ಕರ್ನಾಟಕದಲ್ಲಿ ಸುಮಾರು 430 ಫಸ್ಟ್ ಗ್ರೇಡ್ ಕಾಲೇಜ್ ಇದೆ. ಅದರಲ್ಲಿ 4ರಿಂದ 5 ಲಕ್ಷ ಜನ ಸ್ಟೂಡೆಂಟ್ಸ್ ಇದ್ದಾರೆ. ಅದರಲ್ಲಿ 10,000 ಗೆಸ್ಟ್ ಲೆಕ್ಚರ್, ಅಂದರೆ ಅತಿಥಿ ಉಪನ್ಯಾಸಕರನ್ನ, UGC qualified ಆಗಿರೋರನ್ನ, ಅಂದರೆ ನೆಟ್ಟು, ಸ್ಲೆಟ್ಟು, PhD ಹೋಲ್ಡರ್ಸ್ನೇ ನೀವು ಗೆಸ್ಟ್ ಲೆಕ್ಚರ್ ಆಗಿ ತೊಗೊಬೇಕು ಅಂತ ಹೇಳ್ಬಿಟ್ಟು ನಾವು ಸಾಕಷ್ಟು ಹೋರಾಟ ಮಾಡಿದ್ವಿ. ಮತ್ತು ಕಾನೂನು ರೀತಿಯಲ್ಲಿ CJI ಬೆಂಚಲ್ಲಿ ಮತ್ತು ಅದ್ರ ಕೆಳಗಡೆ ಏನೇನು ಇಂಡಿವಿಜುವಲ್ ಕೋರ್ಟಲ್ಲಿ ಏನೇನು ಯಾರೆಲ್ಲ ಕೇಸ್ ಹಾಕಿದ್ರು, ಅದ್ರ ವಿರುದ್ಧ ಕಂಟಿನ್ಯೂಸ್ ಆಗಿ ಫೈಟ್ ಮಾಡಿ ಎಲ್ಲ ಕೇಸಸ್ಸು ಡಿಸ್ಪೋಸ್ ಆಯಿತು. ಮತ್ತು CJI ಬೆಂಚಲ್ಲೂ UGC qualified ಆಗಿರೋರನ್ನ ಗೆಸ್ಟ್ ಲೆಕ್ಚರರ್ ತೊಗೊಬೇಕು ಅಂತ ಹೇಳ್ಬಿಟ್ಟು ಆರ್ಡ್ರ್ ನಮ್ಮ ಪರವಾಗಿ ಬಂತು. ಇದಾದಮೇಲೆ ಸುಮಾರು ಒಂದೂವರೆ ತಿಂಗಳಾಯ್ತು ಈ ಆರ್ಡ್ರ್ ಬಂದು. ಲಾಸ್ಟ್ ಮಂತು 8ನೇ ತಾರೀಕು ಆರ್ಡ್ರ್ ಬಂದಿದ್ದು. ಅದಾದಮೇಲೆ 20 ಡೇಸ್ ಆದಮೇಲೆ ಕಾಲೇಜು ಶಿಕ್ಷಣ ಇಲಾಖೆಯಿಂದ ಕಮಿಷನರ್ ಆದಂಥ ಮಂಜುಶ್ರೀ ಮೇಡಮು ಲಿಸ್ಟ್ ಬಿಟ್ಟಿದ್ದಾರೆ, ಅಂದರೆ ನೋಟಿಫಿಕೇಷನ್ಸ್ ಮಾಡಿದ್ದಾರೆ. ಈ ಒಂದು 20 ಡೇಸ್ ಆದಮೇಲೆ ತುಂಬ ಡಿಲೇ ಆಯಿತು. ಯಾಕೆಂದರೆ ಯಾವುದೇ ಆರ್ಡ್ರು ಆದಮೇಲೆ ಇಮಿಡಿಯೇಟ್ ಆ್ಯಕ್ಷನ್ ತೊಗೊಬೇಕಾಯ್ತು, ತುಂಬ ಡಿಲೇ ಆಯಿತು. ಡಿಲೇ ಆಗೋದಕ್ಕೆ ಕಾರಣ ಮೇ ಬಿ ಮಿನಿಸ್ಟರ್ಸೇ ಅಂತ ಅನ್ಕೊತೀನಿ. ಈ ಒಂದು ಏನು ಆರ್ಡ್ರ್ ನೀವು ನೋಟಿಫಿಕೇಷನ್ಸ್ ಬಿಟ್ಟಿದ್ದೀರಾ, ನೋಟಿಫಿಕೇಷನ್ಸ್ ಪ್ರಕಾರ ಇದೇ ತಿಂಗಳು 20ನೇ ತಾರೀಕು ಮೆರಿಟ್ ಲಿಸ್ಟ್ ಬಿಡಬೇಕು, 24ನೇ ತಾರೀಕು COUNSELLING ಮಾಡಬೇಕು. ಇನ್ ಕೇಸ್ ನಾವಿವತ್ತು ಆ್ಯಕ್ಚುಲಿ 24ನೇ ತಾರೀಕು ಏನಾದರೂ ನೀವು 20ನೇ ತಾರೀಕು ಮೆರಿಟ್ ಲಿಸ್ಟ್ ಬಿಟ್ಟು 24ನೇ ತಾರೀಕು COUNSELLING ಮಾಡಿಲ್ಲ ಅಂತಂದರೆ, ನಾವು 25ನೇ ತಾರೀಕು ಬೃಹತ್ ಮಟ್ಟದ ಹೋರಾಟ ಮಾಡಬೇಕು ಅಂತೇಳಿ ಫ್ರೀಡಮ್ ಪಾರ್ಕಲ್ಲಿ ನಾವು ಪರ್ಮಿಷನ್ಸ್ ಲೆಟ್ರ್ ಕೊಟ್ಟಿದ್ವಿ ಇವತ್ತು. ಆದರೆ ಆ 25ನೇ ತಾರೀಕು ಫ್ರೀಡಮ್ ಪಾರ್ಕು ಫುಲ್ ಆಗಿರೋದ್ರಿಂದ ನಮಗೆ ಪೊಲೀಸ್, ಅಂದರೆ ಇನ್ಸ್ಪೆಕ್ಟ್ರು ಸರು ನಮಗೆ 28ನೇ ತಾರೀಕು ಪರ್ಮಿಷನ್ ಸಿಕ್ಕಿದೆ. ಈ ಒಂದು ಪರ್ಮಿಷನ್ಸ್ ಏನಪ್ಪ ಅಂದರೆ, 20,000 ಜನ UGC qualified ಏನಿದ್ದಾರೆ, ಕ್ವಾಲಿಫೈಡ್ ಆಗಿರೋ ಅಭ್ಯರ್ಥಿಗಳು ಮತ್ತು ಅವ್ರ ತಂದೆ ತಾಯಿ, ಫ್ರೆಂಡ್ಸು ಎಲ್ಲರೂ ಒಟ್ಟಿಗೆ ಸುಮಾರು 20,000 ಜನ ನಾವೇನು ಒಂದು ಉನ್ನತ ಶಿಕ್ಷಣ ಸಚಿವರಾದಂಥ MC Sudhakar ಅವರು ಇದ್ದಾರಲ್ಲ, ಇವ್ರ ವಿರುದ್ಧ ಬೃಹತ್ ಮಟ್ಟದ ಹೋರಾಟ ಮಾಡ್ತೀವಿ. ಇವರ ರಾಜೀನಾಮೆಗೆ ಒತ್ತಾಯಿಸಿ ನಾವು ಹೋರಾಟ ಮಾಡ್ತೀವಿ. ಯಾಕೆ ಅಂತಂದರೆ ಒಂದು ಕೋರ್ಟ್ ನ್ಯಾಯಾಲಯದ ಆರ್ಡರ್ನ ಇವರು ಫಾಲೋ ಮಾಡಿಲ್ಲ ಅಂತಂದರೆ ಯಾವ ಥರ ಸಚಿವರು ಅಂತ ಗೊತ್ತಾಗ್ತಾ ಇಲ್ಲ. ಇವರೊಬ್ರು ಉನ್ನತ ಶಿಕ್ಷಣ ಸಚಿವರು ಅಂತ ಹೇಳೋದಕ್ಕೂ ನಮಗೆ ನಾಚಿಕೆ ಆಗುತ್ತೆ. ಯಾಕೆ ಅಂತಂದರೆ ಇವರು ಯಾವುದೇ ಕೋರ್ಟ್ ಆರ್ಡ್ರನ್ನ ಇದುವರೆಗೂ ಎಷ್ಟು ಹೋರಾಟ ಮಾಡಿದ್ವಿ. ಡಿವಿಷನ್ ಬೆಂಚಲ್ಲಿ, CJI ಬೆಂಚಲ್ಲಿ ಇಂಟರಿಮ್ ರಿಲೀಫ್ ಬಂತು, ಆದರೂ ಕೂಡ ಅದನ್ನು ಫಾಲೋ ಮಾಡ್ತಿರ್ಲಿಲ್ಲ. ಅದಾದಮೇಲೆ ತುಂಬ ಡಿಲೇ ಮಾಡಿ ಈಗ ಒಂದು ನೋಟಿಫಿಕೇಶನ್ಸ್ ಬಿಟ್ಟಿದ್ದಾರೆ. ಇದನ್ನೇನಾದರೂ ಫಾಲೋ ಮಾಡಿಲ್ಲ ಅಂತ ಅಂದರೆ ನಾವು ಕಂಟೆಂಪ್ಟ್ ಹೋಗ್ತೀವಿ. ಮತ್ತು ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದ್ದಾರೆ ಅಷ್ಟು ಜನನ್ನ ಜೈಲಿಗೆ ಕಳಿಸ್ತೀವಿ. ಜೈಲಿಗೆ ಕಳ್ಸೋ ಅಂತ ಎಲ್ಲ ತಯಾರು ನಡೆಸಿದ್ದೀವಿ. ಯಾಕೆ ಅಂತಂದರೆ ಕೋರ್ಟ್ ಆದೇಶನ ಯಾರೂ ಫಾಲೋ ಮಾಡದಿರೋ ಇರೋಕ್ಕಾಗಲ್ಲ. ಅವ್ರು CM ಇರಲಿ, ಅವ್ರು PM ಇರಲಿ, ಯಾರೇ ಇದ್ರೂ court is a ultimate decision. ಕೋರ್ಟಲ್ಲಿ ಏನು ಆರ್ಡರ್ ಪಾಸ್ ಆಗಿರುತ್ತೆ ಅದನ್ನು ಫಾಲೋ ಮಾಡೋದು ಪ್ರತಿಯೊಬ್ಬರ ಕರ್ತವ್ಯ. ಯಾವುದೇ ಕಮಿಷನರ್ ಇರ್ಬೋದು, ಯಾವುದೇ ಸಚಿವರು ಇರ್ಬೋದು, ಕಾನೂನು ಮುಂದೆ ಎಲ್ಲರೂ ತಲೆ ಬಾಗಲೇಬೇಕಾಗುತ್ತೆ. ನೀವು ಕಾನೂನು ಮೀರಿ ಬೇರೆ ಏನಾದರೂ ಮಾಡ್ತೀವಿ ಅಂತಂದರೆ ನಿಮ್ಮ ಅಧಿಕಾರ ಇದೆಯಲ್ಲ, ಅಧಿಕಾರ ಶಾಶ್ವತವಾಗಿರಲ್ಲ. ಅಧಿಕಾರ ನೀವು ಅವತ್ತೇ ಕಳ್ಕೊಂಡ್ರಿ ಅಂತ ಅಂದ್ಕೊಳ್ಳಿ, ನಿಮಗೆ ಒಂದು ಚೂರಾದರೂ ಮಾನವೀಯತೆ ಇರಲ್ಲ. ಆ ಕ್ವಾಲಿಫೈಡ್ ಆಗಿರೋರನ್ನ ನೀವು ಸುಮಾರು 4ರಿಂದ 5 ಲಕ್ಷ ಜನ ಮಕ್ಕಳು ಓದ್ತಾ ಇರೋ ಕಾಲೇಜಸ್ಸಲ್ಲಿ ಕ್ವಾಲಿಟಿ ಎಜುಕೇಷನ್ಸ್ ಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಾ ಇರೋದು. ನೀವು ನಿಮ್ಮ ಉನ್ನತ ಶಿಕ್ಷಣ ಸಚಿವರಾದಂಥ MC Sudhakar ಅವರು, ನಿಮ್ಮ ಏಜೆಂಟ್ಗಳನ್ನ ಎಷ್ಟು ಜನನ ಕಳಿಸ್ತೀರಾ ಕಳಿಸಿ, ನನ್ನ ಮೇಲೆ ಎಷ್ಟು ಕೇಸ್ ಹಾಕ್ತೀರಾ ಹಾಕಿ, ನಾನಂತೂ ಯಾವುದೇ ಕಾರಣಕ್ಕೂ ನಿಮ್ಮ ವಿರುದ್ಧ ಹೋರಾಟ ಮಾಡೇ ತೀರ್ತೀನಿ. ನಮಗೆ UGC qualified ಆಗಿರೋ ನೆಟ್ಟು, ಸ್ಲೆಟ್ಟು, PhD ಹೋಲ್ಡರ್ಸ್ಗೆ ಅವ್ರಿಗೆ ನ್ಯಾಯ ಸಿಗೋವರೆಗೂ ಏನು ಬೇಕಾದರೂ ಮಾಡೋಕೆ ರೆಡಿ ಇದ್ದೀವಿ. ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಇದು ನಾವು ತಗೊಂಡಿರೋ ನಿರ್ಧಾರ. ನೀವು ಒಂದಲ್ಲ 1000 ಕೇಸ್ ಹಾಕಿ, I don't care. ನೀವು ಈ ಕೂಡಲೇ ನೀವು ನಿಮ್ಮ ವಿರುದ್ಧ ನಾನು ಮನ್ಸು ಮಾಡಿದ್ರೆ 20,000 ಜನ ಏನು ಕ್ವಾಲಿಫೈಡ್ ಇದ್ದಾರೆ ಅಷ್ಟು ಜನದ ಕೈಲಿ ನಿಮ್ಮ ವಿರುದ್ಧ ಕೇಸ್ ಹಾಕ್ಸ್ಬೋದು. ಆ ಕೆಲಸ ನಾನು ಮಾಡೋಕ್ಕೋಗಲ್ಲ. ನಿಮ್ಮಷ್ಟು ಚೀಪ್ ಮೆಂಟಾಲಿಟಿ ನನಗಿಲ್ಲ. ನೀವು ಕೇಸ್ ಹಾಕಿ ಏನು ಬೇಕಾದ್ರೂ ಮಾಡಿ, ನಮಗೆ ನ್ಯಾಯಾಲಯ ಅನ್ನೋದಿದೆ. ಕೋರ್ಟ್ ಮುಖಾಂತರ ಏನು ಮಾಡಬೇಕಾದ್ರು ಮಾಡಿದ್ದೀನಿ. ಆಲ್ರೆಡಿ ಯಾವ ನಿಮ್ಮ ಏಜೆಂಟ್ ಕಳ್ಸಿಕೊಟ್ಟಿದ್ದೀರಾ ಅವ್ನ ವಿರುದ್ಧನೂ ನಾನು FIR ಮಾಡಿದ್ದೀನಿ. ನಾನು ಅದಕ್ಕೆಲ್ಲ ನಾವು ಅದನ್ನು ತಲೆನೂ ಕೆಡ್ಸ್ಕೊಂಡು ಹೋಗಲ್ಲ. ನೀವು ಒಂದಲ್ಲ 1000 ಕೇಸ್ ಹಾಕಿದ್ರೂ ಅವ್ರಿಗೆ ಯಾವ ರೀತಿ ನಾನು ಕಾನೂನು ರೀತಿ ಹೋರಾಟ ಮಾಡಬೇಕು ಆಲ್ರೆಡಿ ಅವ್ರಿಗೆ ತೋರಿಸಿದ್ದೀನಿ. ಅವರೇ ನಮಗೆ ಕಾಂಪ್ರಮೈಸ್ ಬರ್ತಿದ್ದಾರೆ. ಯಾವುದೇ ರೀತಿ ನಾವು ಕಾಂಪ್ರಮೈಸ್ ಆಗೋಕ್ಕೆ ರೆಡಿ ಇಲ್ಲ. ಅವ್ರಿಗೆ ಯಾವ ರೀತಿ ಶಿಕ್ಷೆ ಕೊಡಿಸ್ಬೇಕೋ ಆ ರೀತಿ ನಾನು ಶಿಕ್ಷೆ ಕೊಡಿಸೇ ತೀರಿಸ್ತೀನಿ. Thank you, ನಮಸ್ಕಾರ. ಹೋರಾಟ ಇಲ್ಲಿಗೆ ನಿಲ್ಲಲ್ಲ. ನಿಮ್ಮ ಚಿಂತಾಮಣಿ ಏನಿದೆ ಅಲ್ಲೂ ಬಂದು ನಾವು ಎಲ್ಲ ರೀತಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅಲ್ಲೂ ನಾವು ಹೋರಾಟ ಮಾಡ್ತೀವಿ. ಇದೇ ಮುಂದಿನ ವಾರ ಸೋಮವಾರ ನಾವು ಪ್ರೆಸ್ ಮೀಟ್ ಮಾಡಿ ನಿಮ್ಮ ವಿರುದ್ಧ ಏನು ನೀವು ಇಷ್ಟು ಡಿಲೇ ಮಾಡ್ತಿದ್ದೀರಾ, ನಿಮ್ಮ ವಿರುದ್ಧ ನಾವು ಹೋರಾಟ ಮಾಡೋದಕ್ಕೆ ನಾವು ಡೇಟ್ ಅನೌನ್ಸ್ ಮಾಡಿದ್ದೀವಿ. ಈ ಒಂದು ಇದೇ ತಿಂಗಳು 28ನೇ ತಾರೀಕು ಬೃಹತ್ ಮಟ್ಟದ ಹೋರಾಟ ಇರುತ್ತೆ. ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಳ್ಳಿ. ನಂತರ ಚಿಂತಾಮಣಿಯಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಇರುತ್ತೆ. ಎಲ್ಲ ವಿದ್ಯಾರ್ಥಿಗಳಿಗೆ ಮೊದಲೇ ನಿಮಗೆ ಇನ್ಫಾರ್ಮ್ ಮಾಡಿರ್ತೀನಿ. ಮತ್ತು ಚಿಂತಾಮಣಿ ಸುತ್ತಮುತ್ತ ಇರೋರು ಎಲ್ಲರಿಗೂ ಈ ಮತ್ತು ತಂದೆ ತಾಯಿನ ಕರ್ಕೊಂಬನ್ನಿ, ಅಲ್ಲೇ ಚಿಂತಾಮಣಿಯಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಣ. Thank you, ನಮಸ್ಕಾರ.